ಇಲ್ಲಿ ಅವಾಗ ಪಾಂಡವರು ವನವಾಸಕ್ಕೆ ಬಂದಾಗ ಇಲ್ಲಿ ಚಿಕ್ಕ ಚಿಕ್ಕದು ಒಂದು ಹತ್ತಡಿ ಹಿಂಗೆ ಆರಡಿ ಗುಡಿಗಳಿದಾವೆ. ಅದ್ರಾಗ ಬಂದು ನೈಟ್ ವಾಸ ಮಾಡ್ತಿದ್ರಂತ ಅವಾಗ ನಮ್ಮ ತಾತ.
ಏನೋ ಪಾಂಡವರು ಇದ್ರು ಅಂತ ಇತಿಹಾಸದವ್ರು ನಮ್ಮ ತಂದೆ ತಾತ ಮುತ್ತಾತರು ಹೇಳ್ತಿದ್ರು. ಅದನ್ನು ನಾವು ನಮ್ಮ ಮಕ್ಕಳಿಗೆ ಹೇಳ್ತಾ ಇದ್ವಿ.
ರಾಮಾಯಣ ಹಾಗೂ ಮಹಾಭಾರತ ಹಿಂದೂ ಧರ್ಮಗಳ ಎರಡು ಪವಿತ್ರ ಗ್ರಂಥಗಳು. ರಾಮಾಯಣದಲ್ಲಿ ರಾಮ ಸೀತೆ ವನವಾಸಕ್ಕೆ ಹೊರಟರೆ, ಮಹಾಭಾರತದಲ್ಲಿ ಪಂಚ ಪಾಂಡವರು ಪಗಡೆ ಆಟವಾಡಿ ಸೋತು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಮಾಡಿದಂತಹ ಸಂದರ್ಭದಲ್ಲಿ ಇಡೀ ಭರತಖಂಡದಲ್ಲಿ ಪಾಂಡವರು ವನವಾಸ ಮಾಡಿದಂತಹ ಅನೇಕ ಕುರುಹುಗಳು ನಮಗೆ ದೊರಕಿವೆ. ಅದೇ ರೀತಿ ತುಮಕೂರು ಜಿಲ್ಲಾ ವ್ಯಾಪ್ತಿಯಲ್ಲಿ ಪಂಚ ಪಾಂಡವರು ವನವಾಸ ಸಂದರ್ಭದಲ್ಲಿ ನೆಲೆಸಿದ್ದ ಮನೆಗಳು ಈಗ ಪತ್ತೆಯಾಗಿವೆ. ಪಂಚ ಪಾಂಡವರು ವನವಾಸದಲ್ಲಿ ವಾಸಿಸುತ್ತಿದ್ದ ಕಲ್ಲಿನ ಮನೆಗಳು ಪತ್ತೆ.
ಅವ- ಅವಾಗ ಪಾಂಡವರು ಬಂದಂತ ಕಾಲದಾಗೆ ದುರ್ಯೋಧನ, ಭೀಮ, ನಕುಲ, ಸಹದೇವ, ಅರ್ಜುನ ಈ ತರ ಐದು ಮನೆಗಳು ಸೇಮ್ ನಾಲ್ಕಡಿ ಆರು ಹತ್ತಡಿ ಉದ್ದಗಳು. ಈ ಸರಿ ಇದೆಲ್ಲ ಎಲ್ಲ ಕಿತ್ತಾಕ್ಬಿಟ್ಟಿದೀವಿ ನೋಡಿ, ಕಿತ್ತಾಕ್ಬಿಟ್ಟು ಎಲ್ಲ ಸಮ ಮಾಡಿದೀವಿ. ಅವ ಅವೇ ಕಲ್ಲುಗಳು ಇದೇ ಥರ ಇದ್ದಾವೆ ಅವಾಗೆಲ್ಲ. ಇವೆಲ್ಲ ಮಂಟಪಗಳು, ಮನೆಗಳು ಥರ ಅವ್ರಿಗೆ. ಒಂದು, ಎರಡು, ಮೂರು, ನಾಲ್ಕು, ಇಲ್ಲೊಂದು ಇದೆ ಐದು.
ಎಸ್ ವೀಕ್ಷಕರೇ, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕೊಳಲ ಹೋಬಳಿಯ ಚಿಕ್ಕಪಾಲನಹಳ್ಳಿ ಗ್ರಾಮದ ಬಳಿ ಸಿಕ್ಕಿರುವ ಕಲ್ಲಿನ ಮನೆಗಳಲ್ಲಿ ಪಂಚಪಾಂಡವರು ವನವಾಸಕ್ಕೆ ಬಂದಾಗ ವಾಸವಿದ್ದರು ಎನ್ನಲಾಗುತ್ತಿದೆ. ಈ ಮನೆಗಳನ್ನು ಸಂಪೂರ್ಣವಾಗಿ ಕಲ್ಲು ಬಂಡೆಗಳಿಂದಲೇ ನಿರ್ಮಿಸಲಾಗಿದ್ದು, ಈ ಕಲ್ಲು ಮನೆಗಳಿರುವ ಪ್ರದೇಶವನ್ನು ಪಾಂಡವರ ಗುಟ್ಟೆ ಎಂದು ಸ್ಥಳೀಯರು ಕರೆಯುತ್ತಾರೆ. ಇನ್ನು ಈ ಪ್ರದೇಶದಲ್ಲಿ ಐವತ್ತಕ್ಕೂ ಹೆಚ್ಚು ಕಲ್ಲು ಮನೆಗಳಿದ್ದು, ಕಾಲ ಕಳೆದಂತೆ ಮನೆಗಳು ಮಣ್ಣಿನಲ್ಲಿ ಮುಚ್ಚಿ ಹೋಗಿವೆ. ಇನ್ನು ಈ ಮನೆಗಳನ್ನು ನಿರ್ಮಿಸಲು ಬಳಸಿರುವ ಬಂಡೆಗಳು ಸುಮಾರು ಎಂಟು ಅಡಿ ಅಗಲ, ಆರು ಅಡಿ ಉದ್ದದ ಬಂಡೆಗಳಿದ್ದು, ಒಂದೂವರೆ ಅಡಿ ದಪ್ಪದ ಬಂಡೆಯನ್ನು ಮನೆಯ ಮೇಲ್ಛಾವಣಿಗೆ ಹಾಕಲಾಗಿದೆ. ಈಗಿನ ಕಾಲದ ಜೆಸಿಬಿ ಹಾಗೂ ಇಟಾಚಿಗಳಿಂದಲೂ ಎತ್ತಲಾಗದ ಬಂಡೆಗಳನ್ನು ಮಾನವ ನಿರ್ಮಿತ ಮನೆಗಳಿಗೆ ಇಂತಹ ಬಂಡೆಗಳನ್ನು ಹಾಕಿದ್ದಾರೆ ಎಂದರೆ ಪಾಂಡವರ ಶಕ್ತಿ ಎಂಥದ್ದು ಎನ್ನಬಹುದು.
ಭೀಮ ಇದ್ರು ಅಂತ ನಾವು ಬುಕ್ಸ್ಗಳು ಓದಿದೀವಿ, ಕಥೆಗಳು ಕೇಳಿದ್ದೀವಿ. ಅದಕ್ಕೆ ಎಕ್ಸಾಂಪಲ್ ಭೀಮ ಅಷ್ಟು ದಪ್ಪ ಅಷ್ಟುದ್ದ ಇದ್ರು, ಹಂಗೆ ಊಟ ಮಾಡ್ತಿದ್ರು ಅಂತಾರಲ್ಲ ನೋಡಿ ಸರ್, ಇದು ಕಮ್ಮಿ ಅಂದ್ರೆ ಒಂದೂವರೆ ಎರಡು ಅಡಿ ಬರುತ್ತೆ ನೋಡಿ. ಇಷ್ಟು ಎಂಟು ಅಡಿ ಇದೆ ಆಗಲ. ಇಂಥ ಕಲ್ಲು ಎತ್ತಿದ್ದಾರೆ ಅಂದ್ರೆ ಅರ್ಜುನ, ನಕುಲ, ಸಹದೇವರು ಎಷ್ಟು ಅವರು ಅಷ್ಟು ಮಹಾನ್ ಭಾವರು, ಎಷ್ಟು ಶಕ್ತು, ಎಷ್ಟು ದೈವ ಭಕ್ತರಿರ್ಬೋದು ಅವಾಗ ಅವ್ರು.
ಅಂದರೆ ಶಕ್ತಶಾಲಿಗಳು.
ಹಾ, ಶಕ್ತಶಾಲಿಗಳು. ನಮಗೆ ಅಷ್ಟು ಭೀಮ ಅನ್ನೋದಕ್ಕೆ ಎಕ್ಸಾಂಪಲ್ ನಮ್ಗಿದು ನೋಡಿ ಸರ್. ಕೆಳಗೆ ಮನೆ ಇದು ಎತ್ತು ಕುಂಡಿಸಿರೋದು ಹೆಂಗೆ ಕುಂಡಿಸಿರ್ಬೋದು ಸರ್. ಈಗಿನ ಜೆ ಸಿ ಪಿನೂ ಆಗಲ್ಲ, ಇಟ್ಯಾಚಿಗಳು ಸಹ ಆಗಲ್ಲ ಸರ್. ಏನು ಇಟ್ಯಾಚಿ ಕೆಲಸ ಮಾಡಿದ್ರು ಅದು ಎತ್ತು ಕುಂಡ್ಸೋಕ್ಕೂ ಆಗಲ್ಲ ಸರ್. ನಾವು ಹೊಲ ಸಮ ಮಾಡ್ಬೇಕು ನೋಡಿದ್ವಲ್ಲ, ಅದು ಅಲ್ಲಾಡ್ಸೋಕ್ಕೆ ಆಗಲಿಲ್ಲ ಅವ್ರ ಕೈಲಿ.
ಅಂದರೆ ಇದು ಒಂದೇ ಬಂಡೆಯಲ್ಲಿ ಎರಡು ರೂಮ್ಗಳು ಮಾಡುತ್ತೆ ಮಾಡಿದ್ದಾರೆ ಅಂತ ಕಾಣಿಸುತ್ತೆ.
ಹಾಂ, ಎರಡು ಎರಡು ರೂಮ್ ಸರ್ ಇದು ನೋಡಿ. ಈ ಕಡೆಗೆ ಒಂದು ರೂಮ್ ಇದೆ, ಈ ಕಡೆಗೆ ಒಂದು ರೂಮ್ ಇದೆ.
ಹಾಂ ಹಾಂ ಒಂದೇ ಬಂಡೆಯಲ್ಲಿ ಎರಡು ರೂಮು.
ಹಾಂ, ಎರಡು ರೂಮ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ಸೇಮ್ ಅವ್ರು ಬಂದು ಅವ್ರ ಹಿಂದೆ ಬಂದಿದ್ದು ಅಂತವ್ರಿಗೂ ಎಲ್ಲರಿಗೂ ಇದೆ ರೂಮ್ಗಳು. ಇಲ್ಲಿ ಒಂದೇ ಅಂತಲ್ಲ, ಸುಮಾರು ಒಂದು ಐವತ್ತು ಅರವತ್ತಿದೆ ಇದೇ ಥರ ನೆಲಮಾಳಿಗೆಗಳ ಥರ.
ಈ ಪ್ರದೇಶದಲ್ಲಿ ಬಹುಶಃ ಎಷ್ಟು ಮನೆಗಳು ಇರಬಹುದು?
ಈಗ ಹಾಂ ಸುಮಾರು ಸರ್ ಒಂದು ಈಗ ನಾವು ಕಂಡಂಗೆ ಕಾಣಂಗೆ ಒಂದು ಐವತ್ತು ಅರವತ್ತು ಕಾಣಿಸ್ತವೆ. ಇನ್ನು ಮುಚ್ಕೊಂಡ್ರೆ ಇನ್ನು ಎಷ್ಟಿದಾವ ಗೊತ್ತಿಲ್ಲ ಸರ್. ಇದು
ಅಂದರೆ ದಿನೇ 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 ಮುಚ್ಕೊಂಡಿದ್ದಾವೆ ಸಾಕಷ್ಟು ಮನೆಗಳು.
ಮುಚ್ಕೊಂಡಿದ್ದಾವೆ ಸರ್. ಈ ಥರ ಮ್ಯಾಲೆ ತೆಗೆದ್ರೆ ಒಳಗೆ ಬೇಕಾದ್ರೆ ಸಿಗುತ್ತೆ ಅಂತ ಕಲ್ಗಳು ನಮಗೆ ಸಿಗ್ತವೆ. ಎಲ್ಲ ಒಳಗೆ ತೋರಿಸಿದೆ ಆ ಮನೆ ಹೆಂಗಿದೆ ಅಂತ. ಈಗ ಆ ಮೇಲ್ಛಾವಣಿ ನೋಡಿ ಸರ್, ಈಗ ನಾವೇನು ಮೋಲ್ಡ್ ಅಂತೀವಲ್ಲ ನೋಡಿ ಸರ್, ಇದು ಆ ಮನೆ ಮೋಲ್ಡ್ ಇದೆ ನೋಡಿ. ಕಲ್ಲು ಬರೀ ಸುಮಾರು ಅಲ್ಲಿಂದ ಅಲ್ಲಿಗೆ ಹತ್ತಡಿ, ಹಿಂಗೆ ಹದಿನೈದು ಅಡಿ ಇದೆ ನೋಡಿ ಸರ್ ಮೇಲ್ಛಾವಣಿ ಇದ್ರು.
ಅಂದರೆ ಒಂದೇ ಬಂಡೆ ಇದು.
ಒಂದೇ ಬಂಡೆ ಸರ್. ನಾವು ಈಗ ಏನು ಹೇಳಿದ್ವು ಅದೇ ಕೆಳಗಡೆ ಮನೆ ನೋಡಿದ್ರೆ ರೂಮ್ ಒಳಗೆ ಅದ್ರಲ್ಲಿ ಫುಲ್ ಇದೆ ನೋಡಿ ಸರ್ ಬಂಡೆ.
ಹ್ಞೂ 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 ಹೌದು. ಹಾಂ ಹಾಂ
ಎರಡು ರೂಮಿಂದ ಇದೆ ಬಂಡೆ ಪೂರ್ತಿ. ವನವಾಸಕ್ಕೆ ಬಂದಾಗ ಸರ್ ಅವ್ರ ಪಾಂಡವ್ರದ್ದು ಒಂದು ಎರಡು ಮೂರು ನಾಲ್ಕು ಐದು ಸರ್. ಅವರು ವನವಾಸಕ್ಕಿದ್ದಂಥ ಗುಡಿಗಳು, ಆ ಗುಡಿಗಳನ್ನ ಮನೆ ಮಾಡ್ಕೊಂಡಿದ್ರು ಅವರು. ಮನೆ ಥರ ಮಾಡ್ಕೊಂಡು ಆ ಕಲ್ಲುಗಳೆಲ್ಲ ಕಿತ್ಬಿಟ್ಟು ಈಗೆಲ್ಲ ನಾವು ಬದಿಗೆ ಹಾಕೊಂಡಿದ್ವಿ ನೋಡಿ ಸರ್. ಅವೇ ಬದಿಗೆ ಹಾಕಿ ನೋಡಿ, ಇವೆಲ್ಲ ಹೊಲ್ದಾಗಿದ್ದಾಗ ತೆಗೆದ್ಬಿಟ್ಟು ಅವೆಲ್ಲ ಸೈಡ್ ಹಾಕಿದ್ವಿ ನೋಡಿ. ಅವೇ ದಪ್ಪ ಕಲ್ಲುಗಳು ಅವೆಲ್ಲ ನೋಡಿ ಸರ್, ದಪ್ಪ ಕಲ್ಲುಗಳು ಎಲ್ಲ ಸುಮಾರು ಅಂದರೆ ಹತ್ತು ಆರು ಅಡಿ ಉದ್ದ, ಒಂದೊಂದು ಸೈಜು ಐದು ಅಡಿ ಇದಾವೆ ಸರ್. ಒಂದು ಕಲ್ಲುಗಳು ನೋಡಿ ಸರ್ ಅಷ್ಟು ದಪ್ಪವೆ ಅವೆಲ್ಲ. ಇಲ್ಲಿ ಗುಡಿಗಳಿದ್ವು, ಇಲ್ಲಿ ಹೊಲ ಜಮ ಸಮ ಮಾಡ್ಬೇಕಾ ತಗೊಂಡೋಗೆಲ್ಲ ಕಳಿಸಿರೋ ಸೈಡ್ಗೆ ಅವೆಲ್ಲ.
ಅಂದರೆ ಆ ಬಂಡೆಗಳೆಲ್ಲನೂ ಸಹ ಪಾಂಡವರು ವಾಸ ಮಾಡೋಕ್ಕೆ ಬಳಸಿದಂಥ ಏನು ರೂಮ್ಗಳಿಗೆ ಹಾಕ್ದಂಥ ಬಂಡೆಗಳು.
ನೀ ರೂಮ್ಗಳು, ಹಾ ಬೆಡ್ ಕಲ್ಲುಗಳು ಸರ್. ಮೇಲೆ ಈ ಆರಡಿ ಉದ್ದ ನಾಲ್ಕು ಅಡಿ ಅಗಲ ನೀಟಾಗಿ ಹಾಕ್ಬಿಟ್ಟು ಅದು ಡೋರ್ ಮಾಡ್ಕೊಂಡಿದ್ರು ಅಷ್ಟೇ.
ಹಾಂ ಸರಿ.
ಅದ್ರೊಳಗೆ ಹೋಗಿ ಮಲ್ಕೋಣ
ಪಾಂಡವರು ಕುದುರೆಗಳನ್ನು ಕಟ್ಟುತ್ತಿದ್ದ ಬಂಡೆಗಳು ಈಗಲೂ ಸಹ ಹಾಗೆಯೇ ಉಳಿದಿವೆ. ಎಸ್ ವೀಕ್ಷಕರೇ, ವನವಾಸದ ಸಂದರ್ಭದಲ್ಲಿ ಸುತ್ತಮುತ್ತ ಪ್ರದೇಶಗಳಿಗೆ ಸಂಚರಿಸಲು ಕುದುರೆಗಳ ಅವಶ್ಯಕತೆ ಇದ್ದು, ಅವರ ಜೊತೆ ಬಂದಿದ್ದ ಕುದುರೆಗಳನ್ನು ಕಟ್ಟಿಹಾಕಲು ತಾವು ವಾಸವಿದ್ದ ಪ್ರದೇಶದಲ್ಲಿ ಸುಮಾರು ಹದಿನೈದು ಅಡಿ ಎತ್ತರದ ಕಲ್ಲಿನ ಬಂಡೆಗೆ ತಮ್ಮ ಕುದುರೆಗಳನ್ನು ಕಟ್ಟುತ್ತಿದ್ದರಂತೆ. ಈಗಲೂ ಸಹ ಆ ಬಂಡೆ ಹಾಗೆಯೇ ಉಳಿದಿದ್ದು, ಸ್ಥಳೀಯರು ಈ ಬಂಡೆಯನ್ನು ಕುದುರೆ ಬಂಡೆ ಎಂದು ಕರೆಯುತ್ತಾರೆ.
ಅವರು ಪ್ರಯಾಣ ಮಾಡೋಕ್ಕೆ, ಓಡಾಡೋಕ್ಕೆ, ಒಂದು ಮತ್ತೊಂದು ಕಡೆಗೆ ಓಡಾಡೋಕ್ಕೆ ಕುದುರೆಗಳು ಬಳಸ್ತಿದ್ರು. ಆ ಕುದುರೆಗಳನ್ನ ಕಟ್ಟಾಕ್ತಕ್ಕಂಥ ಜಾಗ ತೋರಿಸ್ತೀವಿ, ಬನ್ನಿ.
ಬನ್ನಿ.
ಮಲ್ಕೊಂಡಂತ ಕಾಲದಾಗ ಇಲ್ಲಿ ಮಲ್ಕೊಂಡವರು ಈ ಕುದುರೆ ಕಟ್ಟೋದು ನೋಡಿ ಸರ್, ಆ ಕಂಬ ನಿಲ್ತಿದೆಯಲ್ಲ ಹದಿನೈದು ಅಡಿ ಕೆಳಗೆ ಒಂದು ಹತ್ತಡಿ ಇದೆ ಒಳಗೆ ನಾವು ಉಣಿರೋದು, ಅದು ಹತ್ತಡಿ ನಾಲ್ಕು ಹದಿನೈದು ಅಡಿ ಅಂತ ಕಲ್ಲು ಅವಾಗಿನ ತಂದು ಉಣಿದಾರೆ ನೋಡಿ ಸರ್.
ಹಾಂ,
ಅದೆಲ್ಲಿ ತಂದ್ರು ಏನ್ ಮಾಡಿದ್ರು ಆ ಪಾಂಡವರು ಕಟ್ ಕುದುರೆ ಕಟ್ಟಾಕಿ ಇಲ್ಲಿ ವಾಸ ಮಾಡೋರು ಅವ್ರು ಅವಾಗ.
ಅಂದರೆ ಅದು ಕುದುರೆ ಕಟ್ಟಿರ್ತಕ್ಕಂಥ ಗೊಂತು.
ಹೌದು ಸರ್, ಆ ಗೊಂತು ಅವ್ರಿಗೆ.
ಹಾಂ ಹಾಂ.
ನಿಧಿಗಳ್ಳರಿಂದ ಪಾಂಡವರು ವಾಸವಿದ್ದ ಮನೆಗಳು ಧ್ವಂಸ. ಇತ್ತೀಚಿನ ದಿನಗಳಲ್ಲಿ ನಿಧಿಗಳ್ಳರ ಹಾವಳಿ ಹೆಚ್ಚಾಗಿದ್ದು, ಪಾಂಡವರು ವಾಸಿಸುತ್ತಿದ್ದ ಸ್ಥಳ ಎನ್ನಲಾದ ಪ್ರದೇಶದಲ್ಲಿ ನಿಧಿಗಳ್ಳರು ತಮ್ಮ ಕೈಚಳಕವನ್ನು ತೋರಿದ್ದಾರೆ. ಪಾಂಡವರು ವಾಸಿಸುತ್ತಿದ್ದ ಸ್ಥಳದಲ್ಲಿ ನಿಧಿ ಸಿಗಬಹುದೆಂಬ ದುರಾಸೆಯಿಂದ ಕಲ್ಲು ಮನೆಗಳ ಸುತ್ತಮುತ್ತ ಮಣ್ಣನ್ನು ಅಗೆದು ಗುಂಡಿ ಮಾಡಿ ಕಲ್ಲಿನ ಮನೆಗಳು ಕುಸಿದು ಬೀಳುವುದಕ್ಕೆ ಕಾರಣರಾಗಿದ್ದಾರೆ. ಈ ರೀತಿಯ ಪ್ರಾಚೀನವಾದ ಕುರುಹುಗಳನ್ನು ಧ್ವಂಸ ಮಾಡಿರುವುದು ವಿಷಾದನೀಯ.
ಸುಮಾರು ಒಂದು ಐದಾರು ತಿಂಗಳ ಹಿಂದೆ ಬಂದು ನಿಧಿಗೋಸ್ಕರ ಅಗದಿರೋ ಸರ್ ಇದು. ಸೇಮ್ ಮನೆ ಅದೆಲ್ಲ ಕಿತ್ತಾಕಿದ್ದಾರೆ, ಆ ಕಲ್ಲುಗಳು ಸೈಡ್ ಕಲ್ಲೆಲ್ಲ ಕಿತ್ತಾಕಿ ಅಗದಿದ್ದಾರೆ ನೋಡಿ ಸರ್. ನೋಡಿ ಸರ್, ನಿಧಿ ಆಸೆಗೋಸ್ಕರ ಸೇಮ್ ಅದೇ ಪಾಂಡವರು ವಾಸವಿದ್ದ ಸ್ಥಳಗಳು ಎಲ್ಲ ಬಂದು ಅಗಿತಾ ಇದ್ದಾರೆ ಸರ್. ಈ ಥರ ಸುಮಾರು ಒಂದು ಹತ್ತಿಪ್ಪತ್ತು ಕೆಡಿಸಿದ್ದಾರೆ ಹಿಂಗೆ ಬಂದು ನಿಧಿ ಹಾಕೊಂಡ್ರು ರಾತ್ರಿ ಹೊತ್ತು ಬರೋದು ಅಗಿಯೋದು, ಅದೇನು ಸಿಗುತ್ತೋ ಏನೋ ಇಲ್ಲ ಗೊತ್ತಿಲ್ಲ, ಈ ಥರ ಬಂದು ಅಗದು ಹೋಗ್ತಾರೆ ಸರ್ ಎಲ್ಲ.
ಅಂದರೆ ಇಲ್ಲಿ ಸಾಕಷ್ಟು ಪ್ರ ಪ್ರದೇಶದಲ್ಲಿ ನಿಧಿಗಳರು ಬಂದು ತಮ್ಮ ಕೈ ಚಳಕ ತೇರಿಸಿದೆ.
ಸೇಮ್ ಇದೇ ಥರ ಸರ್ ಬಂದು ತೆಗೆಯೋದು ಹೋಗೋದು ನೈಟ್ ಟೈಮು,
ಹಾಂ, ಏನು ಸಿಕ್ಕಿರ್ಬೋದಾ?
ಏನೋ ಗೊತ್ತಿಲ್ಲ ಸರ್ ಅದು.
ಇನ್ನು ಪಾಂಡವರು ಪಗಡೆ ಆಟವಾಡಿ ಸೋತು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ ಅನುಭವಿಸುತ್ತಿದ್ದಂತಹ ಸಂದರ್ಭದಲ್ಲಿ ಇಡೀ ಭಾರತದಾದ್ಯಂತ ತಾವು ವಾಸಿಸುತ್ತಿರುವ ಕುರುಹುಗಳು ಅನೇಕ ಕಡೆ ದೊರಕಿವೆ. ಆದರೆ ಈ ಪ್ರದೇಶ ಇಲ್ಲಿಯವರೆಗೂ ಬೆಳಕಿಗೆ ಬಂದಿಲ್ಲ. ಹಾಗಾದರೆ ಇಲ್ಲಿ ಪಾಂಡವರು ವಾಸಿಸಿರುವುದು ಸತ್ಯನಾ? ಸ್ಥಳೀಯರು ಹೇಳುವಂತೆ ಚಿಕ್ಕಪಾಲನಹಳ್ಳಿ ಸಮೀಪದ ಪ್ರದೇಶದಲ್ಲಿ ಪಂಚ ಪಾಂಡವರು ವಾಸಿಸಿರುವುದು ಸತ್ಯ. ಆದ್ದರಿಂದ ಈ ಪ್ರದೇಶಕ್ಕೆ ಪಾಂಡವರ ಗುಟ್ಟೆ ಎಂದು ಕರೆಯುತ್ತಾರೆ.
ಇಪ್ಪತ್ತು ಮೂವತ್ತು ಇನ್ನು ಗುಡಿಗಳು ಅದೇ ಥರ ಇದ್ದಾವೆ. ಹಂಗೆ ಆರಡಿ ಹೈಟು ಹತ್ತಡಿ ಉದ್ದ ಅಗಲ, ಇಷ್ಟು ಅಗಲ ಮನೆ ಕಣರಂತೆ. ಅವೆಲ್ಲ ಕ್ಲೋಸಿಂಗ್ ಆಗವೆ. ಅವು ಗುಡಿ ನೋಡಿದ್ರೆ ಮೇಲೆ ಕಾಣಿಸುತ್ತೆ ನಿಮ್ಗೆ.
ಹೌದಾ? ಈಗ ಸುಮಾರು ಎಷ್ಟು ಅಲ್ಲಿ ಮನೆಗಳಿದ್ವು ಅಂತ ಹೇಳ್ಬೋದು?
ಸುಮಾರು ಈಗ ರನ್ನಿಂಗ್ ಇರೋವು ನಮ್ಮವು ಈಗ ಒಂದು ಹತ್ತು ಕಾಣಿಸ್ತವೆ. ಈಗ ಮ್ಯಾಲ್ ಮಕ್ಕೆ ಕಾಣಿಸುತ್ತೆ, ಭೂಮಿಯಿಂದ ಒಂದು ನಾಲ್ಕು ಅಡಿ ಮೇಲೆ ಇರ್ತದೆ.
ಹಾಂ ಸರಿ. ಹಾಂ,
ಅದ್ರೊಳಗೆ ಒಳೆ ಒಳೆ ಥರ ಚೇಂಬರ್ ಥರ ಇರುತ್ತೆ, ಹೋಗಿ ಮಲ್ಕೊಂಡು ಎದ್ದು ಬರಂಗೆ ಇದೆ ಮನೆಗಳು.
ಅಂದರೆ ಪಾಂಡವರು ವನವಾಸಕ್ಕೆ ಬಂದಂಥ ಸಂದರ್ಭದಲ್ಲಿ ಇದ್ದಂಥ ಜಾಗ ಅಂತ.
ಹಾಂ ಹಾಂ ಅವಾಗ ಹದಿನಾಲ್ಕು ವರ್ಷ ವನವಾಸಕ್ಕೆ ಬಂದಿರಲ್ಲ, ಅವಾಗ ಓಡಾಡಿದಾಗ ಇಲ್ಲಿ ಬಂದು ವಾಸವಿದ್ದು ಇಲ್ಲಿಂದ ಕಂಟಿನ್ಯೂಟಿ ಹೋಗಿದ್ದಾರೆ ಅಂತ. ಇಲ್ಲೂ ಇದಾವೆ, ಅಲ್ಲೊಂದು ಮಿಂಚ್ಕಲ್ ಬೆಟ್ಟದ ಅಂತ ಇದೆ, ಅಲ್ಲೂ ಇದಾವೆ ಇದೇ ಥರ.
ಹಾಂ,
ಇಲ್ಲಿ ಸುಮಾರು ಒಂದು ಎಲ್ಲ ಕುದುರೆ ಕಟ್ಟೋದೊಂದು ಕಂಬ ಇದೆ, ಆ ಥರನೂ ಇದೆ ಇಲ್ಲಿ.
ಅಂದರೆ ಇದು ಪುರಾತತ್ವ ಇತಿಹಾಸವನ್ನು ಕಂಡಂಥ ಸಂದರ್ಭದಲ್ಲಿ ಪಾಂಡವರು ಬಂದಂಥ ಸ್ಥಳ ಅಂತೇಳಿ ಅಂತಾರೆ.
ಹಾಂ
ಅಂದರೆ ನಿಮ್ಗೆ ಖುಷಿನಾ ಇದು?
ಖುಷಿ ಸರ್. ಅದು ಸಾಲದು ಅಂತ ನಿಧಿ ಇದೆ ಅಂತ ಬಂದು ಇಲ್ಲೆಲ್ಲ ಅಗದು ಎಲ್ಲ ಮಾಡಿದ್ದಾರೆ. ಈ ಊಜಿಗಳು ಅವಾಗ ಮಡಕೆಗಳು ಇದ್ವಲ್ಲ, ಆ ಥರ ಒಂದು ತೆಗೆದಿದ್ದಾರೆ.
ಹ್ಞೂ ಹಾಂ ಹಾಂ.
ಅವು ನಾವು ಕಣ್ಣಾರೆ ನೋಡಿದ್ದೀವಿ. ಆ ಉಜಿ ನಿಧಿ
ಅಲ್ಲಿ ಅಂದರೆ ನಿಧಿಗಳರು ಬಂದು ಇಲ್ಲಿ ಅವಾಗವಾಗ ಬಂದು ತಮ್ಮ
ಹಾಂ ಆ ಗುಂಡಿಗಳ ಕಿತ್ತವ್ರು ಸರ್, ಕಲ್ಲುಗಳೆಲ್ಲ ಹೊಡೆದಾಕವ್ರೆ. ಆ ಮಂಟಪಗಳಿದ್ದಾವಲ್ಲ ಮಲ್ಕಣಕ್ಕೆ ಮಾಡಿದ್ರಲ್ಲ, ಅವನ್ನೆಲ್ಲ ತೆಗೆದವ್ರು ಸರ್.
ಅರ್ಬಿ ಅರ್ಬಿ ಗುಡಾಣ ಥರ ಇದು.
ಅವೆಲ್ಲ ಹೊಡೆದಾಕಿದ್ರು ಸರ್.
ಹಾಂ ಹಾಂ ಅಂದರೆ ಅವರು ನಿಧಿಗಳರು ಬಂದು ಇಲ್ಲಿ ಅಲ್ಲಿರ್ತಕ್ಕಂಥ ಅವಶೇಷಗಳನ್ನ ಸಾಕಷ್ಟನ್ನು ಧ್ವಂಸಗೊಳಿಸಿದ್ದಾರೆ ಅಂತ.
ಹಾಂ, ಧ್ವಂಸಗೊಳಿಸಿದ್ರು. ಆ ಮನೆಗಳೆಲ್ಲ ಹೊಡೆದಾಕಿದ್ದಾರೆ ಸರ್.
ಸರಿ, ಈಗ ನೀವು ತಾಲೂಕು ಆಡಳಿತಕ್ಕಾಗಲಿ ಇಲ್ಲ ಜಿಲ್ಲಾಡಳಿತಕ್ಕಾಗಲಿ ಏನು ಹೇಳ್ತೀರಾ ನೀವು?
ಸರ್ ದಯವಿಟ್ಟು ಇದು ಪುರಾತತ್ವ ಉಳಿಸ್ಕೊಳ್ಬೇಕು ಇದೇ ಥರ. ಅದು ಬಂದೆಲ್ಲ ಮಾರ್ಕ್ ಮಾಡಿ ಇದು ಮುಂದಿನ ಪೀಳಿಗೆಗೆ ಗೊತ್ತಾಗ್ಲಿಲ್ಲ. ಪಾಂಡವರು ಬಂದು ವನವಾಸ ಇದ್ರು ಅಂತೇಳಿ ಅವರು ಹತ್ತಾರು ಜನಕ್ಕೆ ಹೇಳಿದ್ರೆ ಈಗ ನಮ್ಮ ಇತಿಹಾಸ ಯಾರೋ ಬೇರೆ ಔಟ್ ಆಫ್ನವ್ರು ಇಲ್ಲ ಅಂತ ಹೇಳ್ತಾರೆ. ಈ ಪುರಾತತ್ವ ಉಳಿಸ್ಕೊಂಡ್ರೆ ನಮಗೆ ಮುಂದಕ್ಕೆ ನಮ್ಮ ಮಕ್ಳಿಗೂ ಇದೆ ಅಂತ ಒಂದು ನಮಗೆ ಪ್ರೂವ್ ಆದಂಗೆ ಆಗುತ್ತೆ ಸರ್.
ಹ್ಞೂ ಅಂದರೆ ಏನು ಪುರಾತನವಾದಂಥ ಪಳವಳಿಕೆಗಳನ್ನು ಉಳಿಸಿದ್ರೆ ಮುಂದಿನ ಪೀಳಿಗೆಗೆ ಇದನ್ನು ನಾವು ತೋರಿಸ್ಬೋದು ಅಂತ.
ಮುಂದಿನ ಪೀಳಿಗೆಗಳಿಗೆ ಯಾವಾಗ ಆಗುತ್ತೆ ಸರ್, ಗೊತ್ತಾಗುತ್ತೆ. ಈಗ ಎಷ್ಟೋ ನಮ್ಮ ಮಕ್ಳಿಗೂ ಆಲೇ ಗೊತ್ತಾಗ್ತಾ ಇಲ್ಲ, ಈಗ ಪಾಂಡವರು ಯಾರು ಕೌರವರು ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇಂಥ ಉಳಿಸ್ಕೊಂಡೋದ್ರೆ ಅವ್ರ ಮಕ್ಳು ಮೊಮ್ಮಕ್ಳಿಗೂ ಗೊತ್ತಾಗುತ್ತೆ ಮುಂದೆ ಅಂತ ಯೂಸ್ ಆಗುತ್ತೆ ಸರ್. ಇದು ದಯವಿಟ್ಟು ತಾಲೂಕು ದಂಡಾಧಿಕಾರಿಗಳು ಇವರೆಲ್ಲ ನಮ್ಗೊಂಚೂರು ಇದು ಬಂದು ಮಾರ್ಕ್ ಮಾಡ್ಬೇಕು ಸರ್ ಇದು.
ಅದೇನೇ ಇರಲಿ, ಈ ಪುರಾತನ ಮನೆಗಳ ಹಿನ್ನೆಲೆಯನ್ನು ತಾಲೂಕು ಆಡಳಿತ ಹಾಗೂ ಪ್ರಾಚೀನ ಪುರಾತತ್ವ ಇಲಾಖೆ ಪರಿಶೀಲನೆ ನಡೆಸಿ ಇಂತಹ ಪ್ರಾಚೀನ ಕುರುಹುಗಳನ್ನು ಬೆಳಕಿಗೆ ತರಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಮುಂದಿನ ಪೀಳಿಗೆಗೆ ಇಂತಹ ಕುರುಹುಗಳನ್ನು ಉಳಿಸಿ ಅಭಿವೃದ್ಧಿಗೊಳಿಸುತ್ತಾರಾ ಕಾದು ನೋಡಬೇಕಾಗಿದೆ. KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.